ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ 6ರಿಂದ 8ನೇ ತರಗತಿವರೆಗಿನ ಟಿಇಟಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ವಿಜ್ಞಾನ ಪ್ರಮುಖ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೀವಿ. ಸೊ ಇವತ್ತಿನ ಸೆಷನ್ ವಿಶೇಷತೆ ಏನು ಕೇಳಿದ್ರೆ, ಇವತ್ತಿನ ಸೆಷನ್ ಅಲ್ಲಿ ಸಸ್ಯಗಳಿಗೆ ಸಂಬಂಧಪಟ್ಟಂತಹ 75 ಪ್ರಮುಖ ಪ್ರಶ್ನೆಗಳನ್ನ ಕವರ್ ಮಾಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ಈ ಒಂದು ಸೆಷನ್ ನೋಡಿದ್ರೆ ಸಸ್ಯಗಳ ಮೇಲಿನ ಕಂಪ್ಲೀಟ್ ಆಗಿರುವಂತಹ ಡೌಟ್ಸ್ಗಳು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ, ಸ್ನೇಹಿತರೆ, ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ: ಈ ವರ್ಗದ ಸಸ್ಯಗಳನ್ನ ಉಭಯ ಜೀವಿಗಳು ಅಂತ ಕರೀತಾರೆ. ಕೆಳಗೆ ಕೊಟ್ಟಿರುವಂತಹ ಯಾವ ವರ್ಗದ ಸಸ್ಯಗಳನ್ನ ಉಭಯ ಜೀವಿಗಳು ಅಂತ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಎ, ಹಾವಸೆ ಸಸ್ಯಗಳು. ಸೊ ಹಾವಸೆ ಸಸ್ಯಗಳನ್ನ ಉಭಯ ಜೀವಿಗಳು ಅಂತ ಕರೀತಾರೆ. ನೀರಿನಲ್ಲೂ ಬೆಳೀತವೆ ಇವು, ನೆಲದ ಮೇಲೆ ಕೂಡ ಬೆಳೀತವೆ. ರಿಕ್ಸಿಯಾ ಯಾವ ವರ್ಗಕ್ಕೆ ಸೇರಿದ ಸಸ್ಯವಾಗಿದೆ? ಸರಿ ಉತ್ತರ ಆಪ್ಷನ್ ಎ, ಇದೊಂದು ಬಗೆಯ ಹಾವಸೆ ಸಸ್ಯ. ನೋಟ್ ಮಾಡ್ಕೊಳ್ಳಿ, ರಿಕ್ಸಿಯಾ ಅನ್ನೋದೊಂದು ಹಾವಸೆ ಸಸ್ಯ. ಅಡಿಯಾಟು ಎನ್ನುವಂತಹ ಸಸ್ಯ ಯಾವ ವರ್ಗಕ್ಕೆ ಸೇರಿದೆ? ಸರಿಯಾದ ಉತ್ತರ ಆಪ್ಷನ್ ಎ, ಇದೊಂದು ಜರಿ ಸಸ್ಯ. ಅಡಿವಾಟು ಅನ್ನೋದು ಜರಿ ಸಸ್ಯ. ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಯಾವುದು? ಹೂವು, ಕಾಯಿ, ಮೊಗ್ಗು, ಹಣ್ಣು. ಸೊ ಸಸ್ಯದ ಸಂತಾನೋತ್ಪತ್ತಿಯ ಭಾಗ ಹೂವು. Option A is the right answer. ಅತ್ಯಂತ ಚಿಕ್ಕ ಹೂವು ಯಾವುದು? ಪ್ರಪಂಚದ ಅತ್ಯಂತ ಚಿಕ್ಕ ಹೂ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಊಲ್ಫಿಯಾ. ಊಲ್ಫಿಯಾ ಇದೆಯಲ್ಲ, ಇದು ಪ್ರಪಂಚದ ಅತಿ ಚಿಕ್ಕ ಹೂವಾಗಿದೆ. ಹಾಗಾದರೆ ಪ್ರಪಂಚದ ಅತಿ ದೊಡ್ಡ ಹೂವು ಯಾವುದು? ಸರಿಯಾದ ಉತ್ತರ ಪ್ರಪಂಚದ ಅತಿ ದೊಡ್ಡ ಹೂವು ರಾಫ್ಲೇಶಿಯಾ. ರಾಫ್ಲೇಶಿಯಾ ಇದೆಯಲ್ಲ, ಇದು ಪ್ರಪಂಚದ ಅತಿ ದೊಡ್ಡ ಹೂವು. ಮಾವಿನ ಗಿಡದ ವೈಜ್ಞಾನಿಕ ಹೆಸರೇನು? ಮಾವಿನ ಸಸ್ಯಕ್ಕೆ ಸೈಂಟಿಫಿಕಲಿ ಏನಂತ ಕರೀತಾರೆ? ಸರಿಯಾದ ಉತ್ತರ option B, Mangifera indica. Mangifera indica, option B is the right answer. ಶಂಕುಗಳು ಕಂಡುಬರುವ ಸಸ್ಯಗಳ ವರ್ಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ನಗ್ನ ಬೀಜ ಸಸ್ಯಗಳು. ಶಂಕುಗಳು ಕಂಡುಬರುವ ಸಸ್ಯಗಳ ವರ್ಗ ನಗ್ನ ಬೀಜ ಸಸ್ಯಗಳು. ಕೆಂಪು ಶೈವಲ ಇದೆಯಲ್ಲ, ಇದು ಕೆಂಪಾಗಿರುತ್ತೆ. ಹೀಗೆ ಕೆಂಪಾಗಿರೋದಕ್ಕೆ ಕಾರಣವಾದಂಥ ವರ್ಣಕ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ, ಫೈಕೋಎರಿಥ್ರಿನ್. ಶಂಕು ಸಸ್ಯ ಇದು ಕೆಂಪು ಶೈವಲ ಕೆಂಪಾಗಿರೋದಕ್ಕೆ ಕಾರಣ ಫೈಕೋಎರಿಥ್ರಿನ್ ಎಂಬ ವರ್ಣಕ. ಕಂದು ಶೈವಲ ಕಂದಾಗಿರಲು, ಕಂದು ಬಣ್ಣದಲ್ಲಿರಲು ಕಾರಣವಾದ ವರ್ಣಕ ಯಾವುದು? ಸರಿಯಾದ ಉತ್ತರ option B, xanthophyll. Xanthophyll, option B is the right answer.
ಇವುಗಳಲ್ಲಿ ಔಷಧೀಯ ಸಸ್ಯವನ್ನು ಹೆಸರಿಸಿ. ಸರಿ ಉತ್ತರ ಆಪ್ಷನ್ ಬಿ ಸರ್ಪಗಂಧಿ. Option B is the right answer. ಸರ್ಪಗಂಧಿ ಒಂದು ಔಷಧೀಯ ಸಸ್ಯ. ಕುಂಡಗಳಲ್ಲಿ ಕುಬ್ಜ ಸಸ್ಯಗಳನ್ನು ಬೆಳೆಯುವ ಪದ್ಧತಿ, ಅಂದರೆ ನೋಡೋಕ್ಕೆ ದೊಡ್ಡ ಗಿಡದ ಥರ ಕಾಣಿಸುತ್ತೆ, ಬಟ್ ಅದನ್ನು ಕುಂಡಗಳಲ್ಲಿ ಬೆಳೀತಾರೆ. ಸೊ ಈ ಪದ್ಧತಿಗೆ ಏನಂತಾರೆ? ಸರಿಯಾದ ಉತ್ತರ ಇದಕ್ಕೆ ಬೋನ್ಸಾಯ್ ಅಂತ ಕರೀತಾರೆ. ಈ ರೀತಿ ಬೆಳೆಯುವಂಥ ಸಸ್ಯಗಳ ಪದ್ಧತಿಗೆ ಬೋನ್ಸಾಯ್ ಅಂತ ಕರೀತಾರೆ. Option B is the right answer. ಜಪಾನಲ್ಲಿ ಅತ್ಯಂತ ಹೆಚ್ಚು ಈ ಬೋನ್ಸಾಯ್ ಕೃಷಿಯನ್ನು ಮಾಡಲಾಗುತ್ತೆ. ಹೂವಿನ ಗಂಡು ಭಾಗ ಯಾವುದು? ಸೊ ಹೂವಿನ ಗಂಡು ಭಾಗ ಯಾವುದು ಕೇಳಿದ್ರೆ ಆಪ್ಷನ್ ಡಿ ಪರಾಗಕೋಶ. ಪರಾಗಕೋಶ ಇದೆಯಲ್ಲ, ಇದು ಹೂವಿನಲ್ಲಿರುವಂತಹ ಗಂಡು ಭಾಗ. ಇವುಗಳಲ್ಲಿ ಸಾಂಬಾರ ಸಸ್ಯವನ್ನ ಗುರುತಿಸಿ. ಸರಿಯಾದ ಉತ್ತರ ಆಪ್ಷನ್ ಎ ಕರಿಮೆಣಸು ಅಥವಾ ಕಾಳು ಮೆಣಸು, ಇದು ಸಾಂಬಾರ ಸಸ್ಯವಾಗಿದೆ. ಆಯುರ್ವೇದದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಯುರ್ವೇದದ ಪಿತಾಮಹ ಅಂತೇಳಿ ಚರಕನನ್ನ ಕರೀತಾರೆ. Option A is the right answer. Charaka ಆಯುರ್ವೇದದ ಪಿತಾಮಹ. ಇನ್ನು ಚಾಕ್ಲೇಟ್ ತಯಾರಿಸಲು ಉಪಯೋಗಿಸುವಂತಹ ಪಾನೀಯ ಸಸ್ಯ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಸಿ ಕೋಕೋ. ಕೋಕೋವನ್ನು ಚಾಕ್ಲೇಟ್ ತಯಾರಿಕೆಯಲ್ಲಿ ಬಳಸಲಾಗುತ್ತೆ. ವೃಕ್ಷಾಯುರ್ವೇದದ ಗ್ರಂಥ ಬರೆದ ವಿಜ್ಞಾನಿ ಯಾರು? ವೃಕ್ಷಾಯುರ್ವೇದ ಗ್ರಂಥ ಬರೆದಿದ್ದ ಸಸ್ಯಗಳಿಗೆ ಸಂಬಂಧಪಟ್ಟಂಥ ಒಂದು ಆಯುರ್ವೇದ ಗ್ರಂಥ ಇದು. ಇದನ್ನು ಬರೆದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಚರಕ. ಚರಕನ ವೃಕ್ಷಾಯುರ್ವೇದ. ಆಲ್ಜಿನ್ ಎನ್ನುವ ವಸ್ತು ಇದರಿಂದ ಪಡಿತೀವಿ. ಸೊ ಆಲ್ಜಿನ್ ಎನ್ನುವ ವಸ್ತುವನ್ನು ನಾವು ಯಾವುದರಿಂದ ಪಡಿತೀವಿ ಕೇಳಿದ್ರೆ ಇದನ್ನು ಶೈವಲ ಸಸ್ಯಗಳಿಂದ ಪಡಿತೀವಿ. Option A is the right answer. ಸಸ್ಯಗಳಿಗೆ ಜೀವ ಇದೆ ಅಂತೇಳಿ ಕಂಡು ಹಿಡಿದ ವಿಜ್ಞಾನಿ ಯಾರು? ಸರಿಯಾದ ಉತ್ತರ option A Jagadish Chandra Bose. Option A is the right answer. So ಸಸ್ಯಗಳ ಬೆಳವಣಿಗೆಯನ್ನು ಕ್ರೆಸ್ಕೋಗ್ರಾಫ್ ಮೂಲಕ ಅಳೆಯಲಾಗುತ್ತೆ. ಇದನ್ನು ಕೂಡ ಜಗದೀಶ್ ಚಂದ್ರ ಬೋಸ್ ಅವರು ಕಂಡುಹಿಡಿದ್ರು. ಇವುಗಳಲ್ಲಿ ಬಯೋಡೀಸೆಲ್ ಸಸ್ಯ ಯಾವುದು? ಯಾವುದರಿಂದ ಬಯೋಡೀಸೆಲ್ ಅನ್ನು ತಯಾರಿಸಲಾಗುತ್ತೆ? ಸರಿ ಉತ್ತರ ಆಪ್ಷನ್ ಎ ಫೋಂಗಮಿಯಾ ಫಿನ್ನಟಾ. ಫೋಂಗಮಿಯಾ ಫಿನ್ನಟಾ. ಸಸ್ಯಗಳ ಜೀವಿತಾವಧಿಯನ್ನು ಈ ರೀತಿಯಾಗಿ ವಿಂಗಡಿಸಿಲ್ಲ. ಸರಿ ಉತ್ತರ ಆಪ್ಷನ್ ಬಿ ತ್ರೈವಾರ್ಷಿಕವಾಗಿ ವಿಂಗಡಿಸಿಲ್ಲ. Option B is the right answer. ಸಸ್ಯದ ಬೆಳವಣಿಗೆಯನ್ನು ಅಳೆಯುವ ಉಪಕರಣ ಯಾವುದು? ನಾನು ಆಗಲೇ ಹೇಳಿದಾಗೆ ಸರಿಯಾದ ಉತ್ತರ crescograph. Option A is the right answer. ದ್ಯುತಿ ಸಂಶ್ಲೇಷಣೆಯ ವೇಗ ಉಸಿರಾಟದ ವೇಗಕ್ಕಿಂತ ಹೇಗಿರುತ್ತೆ? ಜಾಸ್ತಿ ಇರುತ್ತಾ, ಕಡಿಮೆ ಇರುತ್ತಾ? ಸರಿ ಉತ್ತರ ಆಪ್ಷನ್ ಎ ಜಾಸ್ತಿ ಇರುತ್ತೆ.
ಎಲೆಯ ಈ ರೀತಿಯ ಸೀಳಿಕೆಯಿಂದ ಪತ್ರರಂಧ್ರಗಳನ್ನು ನೋಡಬಹುದಾಗಿದೆ. ಸರಿ ಉತ್ತರ ಆಪ್ಷನ್ ಎ ಅಡ್ಡ ಸೀಳಿಕೆ, ಅಡ್ಡ ಸೀಳಿಕೆಯಿಂದ. ಅದರದೇ ಕಣ್ಣುಗಳುಳ್ಳ ತುಂಡುಗಳ ಮೂಲಕ ಸಂತಾನೋತ್ಪತ್ತಿ ಹೊಂದುವ ಸಸ್ಯ ಯಾವುದು? ಸರಿ ಉತ್ತರ ಆಪ್ಷನ್ ಸಿ ಕಬ್ಬು. ಗಣ್ಣು ಅಂತ ಹೇಳ್ತಾರೆ ಹಳ್ಳಿಗಳಲ್ಲಿ, ಗಣ್ಣುಗಳನ್ನು ನೆಟ್ಟು ನಾಟಿ ಮಾಡಿ ಬೆಳೆಯನ್ನು ಬೆಳೀತಾರೆ. ಆರ್ಥಿಕ ಬೆಳೆ ಎಂಬ ಅನ್ವರ್ಥನಾಮದಿಂದಲೂ ಕರೆಯುವ ಬೆಳೆ ಯಾವುದು? ಸರಿಯಾದ ಉತ್ತರ ಆರ್ಥಿಕ ಬೆಳೆ ಯಾವುದು ಅಂತ ಕೇಳಿದರೆ ಆಪ್ಷನ್ ಬಿ ಹತ್ತಿ. ಅತಿ ವೇಗವಾಗಿ ಬೆಳೆಯುವಂತಹ ಮರ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ನೀಲಗಿರಿ. ಹಸಿರು ಕ್ರಾಂತಿಗೆ ಕಾರಣಕರ್ತವಾಗಿದ್ದ ಸಸ್ಯ ಬೆಳೆ ಯಾವುದು? ಸರಿಯಾದ ಉತ್ತರ ಹಸಿರು ಕ್ರಾಂತಿ, ಇದನ್ನ ಈ ಒಂದು ಬೆಳೆ ಹೆಸರಿನಲ್ಲಿ ಕೂಡ ಕರೆಯಲಾಯಿತು. ಆಪ್ಷನ್ ಬಿ ಗೋಧಿ ಕ್ರಾಂತಿ. ದ್ಯುತಿ ಸಂಶ್ಲೇಷಣ ಕ್ರಿಯೆಯ ವೇಳೆಯಲ್ಲಿ ಬಿಡುಗಡೆಯಾಗುವ ಅನಿಲ ಯಾವುದು? ಸರಿಯಾದ ಉತ್ತರ ದ್ಯುತಿ ಸಂಶ್ಲೇಷಣ ಕ್ರಿಯೆಯ ವೇಳೆಯಲ್ಲಿ ಆಮ್ಲಜನಕ ಬಿಡುಗಡೆ ಆಗುತ್ತೆ. Option C is the right answer. ಬೀಜ ಪ್ರಸರಣದ ಅರ್ಥ ಏನು? ಸೊ ಬೀಜ ಪ್ರಸರಣ ಅಂದರೆ ಹರಡೋದು ಅಂತೇಳಿ. ನಿತ್ಯ ಹರಿದ್ವರ್ಣದ ಕಾಡುಗಳಲ್ಲಿ ಬಹು ಎತ್ತರದ ಮರಗಳು ಕಂಡುಬರ್ತವೆ, ಇದಕ್ಕೆ ಕಾರಣ ಏನು? ಸರಿಯಾದ ಉತ್ತರ ಆಪ್ಷನ್ ಸಿ ಸೂರ್ಯನ ಬೆಳಕಿಗಾಗಿ ಈ ಮರಗಳ ನಡುವಿನ ಪೈಪೋಟಿ. ಸಸ್ಯ ವ್ಯೂಹದಲ್ಲಿ ಕಾಂಡದ ಬಹುಮುಖ್ಯ ಕಾರ್ಯ ಏನು? ಸರಿ ಉತ್ತರ ಕಾಂಡದ ಬಹುಮುಖ್ಯ ಕಾರ್ಯ ಏನು ಕೇಳಿದ್ರೆ ಮೇಲೆ ಎಲ್ಲವೂ ಕೂಡ ನೀರಿನ ಸಾಗಾಣಿಕೆ, ಎಲೆಗಳನ್ನು ಎತ್ತರಿಸಿ ಹಿಡಿಯೋದು ಮತ್ತು ಸಸ್ಯಕ್ಕೆ ಆಧಾರ ಒದಗಿಸುವುದು. ಹಸಿರು ಸಸ್ಯಗಳು ಮಾತ್ರ ಆಹಾರ ತಯಾರಿಸ್ತವೆ. 2, ಹಸಿರು ಸಸ್ಯಗಳು ಹರಿತನ ಹೊಂದಿವೆ. ಇವುಗಳಲ್ಲಿ ಯಾವುದು ಸರಿ, ಯಾವುದು ತಪ್ಪು? ಸರಿ ಉತ್ತರ ಆಪ್ಷನ್ ಸಿ 1, 2 ಎರಡೂ ಕೂಡ ಸರಿ. ಹಸಿರು ಸಸ್ಯಗಳು ಮಾತ್ರ ಆಹಾರ ತಯಾರಿಸ್ತವೆ ಸರಿ, ಹಸಿರು ಸಸ್ಯಗಳು ಮಾತ್ರ ಹರಿತನ ಹೊಂದಿವೆ. ಇದು ತಂತು ಬೇರುಗಳನ್ನು ಹೊಂದಿರುವ ಸಸ್ಯ. ಸರಿಯಾದ ಉತ್ತರ ಆಪ್ಷನ್ ಸಿ ಹುಲ್ಲು. ಕೀಟಗಳನ್ನು ಆಕರ್ಷಿಸುವ ಹೂವಿನ ಭಾಗ ಯಾವುದು? ಸರಿ ಉತ್ತರ ಆಪ್ಷನ್ ಎ ಪುಷ್ಪದಳಗಳು. ಪುಷ್ಪದಳಗಳು. ಸಸ್ಯದಲ್ಲಿ ಹಣ್ಣು ಇದರಿಂದ ಉಂಟಾಗುತ್ತೆ. ಸರಿಯಾದ ಉತ್ತರ ಆಪ್ಷನ್ ಸಿ ಅಂಡಾಶಯ. ಅಂಡಾಶಯ option C is the right answer. ಸಸ್ಯದ ಎಲೆ ಹಸಿರಾಗಿರೋದಕ್ಕೆ ಕಾರಣ ಏನು? ಸರಿ ಉತ್ತರ ಆಪ್ಷನ್ ಸಿ ಪತ್ರ ಹರಿತ್ತು. Option C is the right answer. ಗ್ರಾನ ಭಾಗದಲ್ಲಿ ನಡೆಯುವಂಥ ಕ್ರಿಯೆ ಯಾವುದು? ಸರಿ ಉತ್ತರ ಆಪ್ಷನ್ ಎ ಬೆಳಕಿನ ಪ್ರತಿಕ್ರಿಯೆ. ನೆಫೆಂತಿಸ್ ಅಥವಾ ಹೂಂಜಿ ಗಿಡ ಕೀಟಾಣುಗಳಿಂದ ಪಡೆಯುವಂತಹ ಮೂಲ ವಸ್ತು ಯಾವುದು? ಸರಿ ಉತ್ತರ ಆಪ್ಷನ್ ಬಿ ನೈಟ್ರೋಜನ್. ಕೀಟಹಾರಿ ಸಸ್ಯಗಳು ಇದಾವಲ್ಲ, ಇವು ಕೀಟಗಳಿಂದ ಸಾಮಾನ್ಯವಾಗಿ ನೈಟ್ರೋಜನ್ನ ಪಡ್ಕೊಳ್ತವೆ. ಹೂವಿನ ಬಣ್ಣಕ್ಕೆ ಕಾರಣ ಏನು? ಹೂವು ಬೇರೆ ಬೇರೆ ಕಲರ್ಸ್ ಅಲ್ಲಿ ಇರುತ್ತೆ. ಸೊ ಈ ಹೂವಿನ ಬಣ್ಣಕ್ಕೆ ಕಾರಣ ಏನು? ಸರಿ ಉತ್ತರ ಆಪ್ಷನ್ ಡಿ ಕ್ರೋಮೋಪ್ಲಾಸ್ಟ್.
ಬಟಾಣಿ ಗಿಡದ ವೈಜ್ಞಾನಿಕ ಹೆಸರೇನು? ಸರಿ ಉತ್ತರ option A Pisum sativum. Pisum sativum. ಹೂವು ಮತ್ತು ಹಣ್ಣುಗಳ ಬಣ್ಣಕ್ಕೆ ಕಾರಣ ಏನು? ಸರಿ ಉತ್ತರ ಹೂವು ಮತ್ತು ಹಣ್ಣುಗಳ ಬಣ್ಣಕ್ಕೆ ಕಾರಣ ಆಪ್ಷನ್ ಬಿ ಕ್ರೋಮೋಪ್ಲಾಸ್ಟ್. ಆಯುರ್ವೇದದ ಪಿತಾಮಹ ಅಂತೇಳಿ ಯಾರನ್ನ ಕರೀತಾರೆ? ಆಯುರ್ವೇದದ ಪಿತಾಮಹ ಅಂತೇಳಿ ಚರಕನನ್ನು ಕರೀತಾರೆ. ಚರಕ ಆಯುರ್ವೇದದ ಪಿತಾಮಹ. Option A is the right answer. ಏಕದಳ ಸಸ್ಯದ ಬೇರುಗಳು ಯಾವುವಾಗಿವೆ? ಸರಿ ಉತ್ತರ ಆಪ್ಷನ್ ಎ ತಂತು ಬೇರು. ದ್ವಿದಳ ಸಸ್ಯದ ಬೇರುಗಳಲ್ಲಿ ಯಾವುದಿರುತ್ತೆ? ಸರಿಯಾದ ಉತ್ತರ ಆಪ್ಷನ್ ಬಿ ತಾಯಿ ಬೇರು ಇರುತ್ತೆ. ಜೋಳ ಮತ್ತು ರಾಗಿಗಳು ಯಾವ ರೀತಿಯ ದಳದ ಸಸ್ಯಗಳಾಗಿವೆ? ಸರಿಯಾದ ಉತ್ತರ ಆಪ್ಷನ್ ಎ ಇವು ಏಕದಳ ಸಸ್ಯಗಳು. ದ್ವಿದಳ ಧಾನ್ಯಗಳ ಬೇರಿನಲ್ಲಿರುವ ಬ್ಯಾಕ್ಟೀರಿಯಾ ಯಾವುದು? ಸರಿಯಾದ ಉತ್ತರ option B rhizobium. ಯೂರಿಯಾದಲ್ಲಿರುವ ನೈಟ್ರೋಜನ್ ಪ್ರಮಾಣ ಎಷ್ಟು? ಸರಿಯಾದ ಉತ್ತರ ಆಪ್ಷನ್ ಎ 47%. ಒಬ್ಬ ರೈತನು ತನ್ನ ಹೊಲದಲ್ಲಿ ಬೆಳೆದ ಆಲೂಗಡ್ಡೆಯಲ್ಲಿ ಪ್ರತಿ ವರ್ಷ ಲಾಭ ಗಳಿಸ್ತಾನೆ. ಆದರೆ ಪ್ರಸ್ತುತ ವರ್ಷದಲ್ಲಿ ಅವನು ಬೆಳೆದ ಬೆಳೆಯ ಎಲೆಗಳು ಬೂದು ಬಣ್ಣಕ್ಕೆ ತಿರುಗಿ ಬೆಳೆ ಸೊರಗಿ ಹೋಗಿದೆ. ಇದಕ್ಕೆ ಕಾರಣ ಏನು? ಆಲೂಗಡ್ಡೆ ಈ ರೀತಿಯಾಗಿ ಕಾಯಿಲೆಯನ್ನು ಪಡಿತಾ ಇದ್ರೆ ಇದಕ್ಕೆ ಕಾರಣ ಏನು? ಸರಿ ಉತ್ತರ ಆಪ್ಷನ್ ಡಿ ಫಂಗಸ್ ಹಾವಳಿ. ಆಲೂಗಡ್ಡೆ ಸಸ್ಯಕ್ಕೆ ಫಂಗಸ್ ಹಾವಳಿ ಆಗಿದೆ ಅಂತ ಅರ್ಥ. ಶೈವಲಗಳಲ್ಲಿ ಕೆಂಪು ಬಣ್ಣಕ್ಕೆ ಕಾರಣವಾದ ವರ್ಣಕ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಫೈಕೋಎರಿಥ್ರಿನ್. ಫೈಕೋಎರಿಥ್ರಿನ್. ಶೈವಲ ಮತ್ತು ಶಿಲೀಂಧ್ರಗಳು ಪರಸ್ಪರ ಲಾಭಕ್ಕಾಗಿ ಜೊತೆ ಜೀವನ ನಡೆಸ್ತವೆ. ಈ ರೀತಿ ಜೊತೆ ಜೀವನ ನಡೆಸೋದಕ್ಕೆ ಏನೆಂದು ಕರೆಯುತ್ತಾರೆ? ಸರಿಯಾದ ಉತ್ತರ ಇದಕ್ಕೆ ಕಲ್ಲು ಹೂವು ಅಂತ ಕರೀತಾರೆ. Option B is the right answer. ಸಸ್ಯಶಾಸ್ತ್ರದ ಜನಕ ಅಂತೇಳಿ ಯಾರನ್ನ ಕರೀತಾರೆ? ಸರಿಯಾದ ಉತ್ತರ ಆಪ್ಷನ್ ಸಿ ಕರೋಲಸ್ ಲೀನಿಯಸ್. ಇವ್ರನ್ನ ಸಸ್ಯಶಾಸ್ತ್ರದ ಜನಕ ಅಂತ ಕರೀತಾರೆ. ಸಸ್ಯಗಳಿಗೆ ಜೀವವಿದೆ ಎಂದು ಹೇಳಿದ ಭಾರತೀಯ ವಿಜ್ಞಾನಿ ಯಾರು? ಸರಿ ಉತ್ತರ option B Jagadish Chandra Bose. J.C. Bose ಅಂತ ಕೂಡ ಕರೀತಾರೆ ಇವ್ರನ್ನ. ಇದು ಒಂದು ಬೇರು ಆಗಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಅರಿಶಿನ. ಅರಿಶಿನ ಬೇರಿನಿಂದ ಮಾರ್ಪಟ್ಟಿರುವಂಥ ಒಂದು ಸಸ್ಯ ಇದು. ಸೊ ಇದು ಅರಿಶಿನ ಏನು ತಗೊಳ್ತೀವಲ್ಲ ನಾವು, ಇದು ಬೇಸಿಕಲಿ ಒಂದು ಬೇರು. ಹೂಗಳನ್ನು ಹೊಂದಿರುವ ಸಸ್ಯಕ್ಕೆ ಏನಂತ ಕರಿತೀವಿ? ಸರಿಯಾದ ಉತ್ತರ ಆಪ್ಷನ್ ಬಿ ಆಂಜಿಯೋಸ್ಪರ್ಮಾ ಅಂತ ಕರಿತೀವಿ. ಆಂಜಿಯೋಸ್ಪರ್ಮಾ. ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ಳುವ ಹಸಿರು ಸಸ್ಯಗಳು ಯಾವುವು? ಸರಿಯಾದ ಉತ್ತರ ಆಪ್ಷನ್ ಎ ಸ್ವಪೋಷಕಗಳು. Option A is the right answer, ಸ್ವಪೋಷಕಗಳು.
ಒಂದು ಜಮೀನಿನಲ್ಲಿ ಒಂದೇ ಋತುವಿನಲ್ಲಿ ಎರಡು ಅಥವಾ ಹೆಚ್ಚು ಬೆಳೆಗಳನ್ನು ಬೆಳೆಯೋದಕ್ಕೆ ಈ ರೀತಿ ಕರೀತಾರೆ. ಸರಿ ಉತ್ತರ ಆಪ್ಷನ್ ಬಿ ಮಿಶ್ರ ಬೆಳೆ ಅಂತ ಕರೀತಾರೆ. ಹುಲ್ಲುಗಾವಲು ಆವಾಸದಲ್ಲಿನ ಮಳೆಯ ಪ್ರಮಾಣ ವರ್ಷಕ್ಕೆ ಎಷ್ಟಿರುತ್ತೆ? ಸರಿ ಉತ್ತರ ಆಪ್ಷನ್ ಡಿ ವರ್ಷಕ್ಕೆ 25ರಿಂದ 75 ಸೆಂಟಿಮೀಟರ್ ಇರುತ್ತೆ. Option D is the right answer. ಈರುಳ್ಳಿ ಸಸ್ಯದಲ್ಲಿ ಆಹಾರ ಸಂಗ್ರಹಣೆಯ ಭಾಗ ಯಾವುದು? ಸರಿಯಾದ ಉತ್ತರ ಈರುಳ್ಳಿ ಸಸ್ಯದಲ್ಲಿ ಎಲೆಯಲ್ಲಿ ಆಹಾರ ಸಂಗ್ರಹಣೆ ಆಗುತ್ತೆ. Option A is the right answer. ಹೂವಿನ ಸಂತಾನೋತ್ಪತ್ತಿಯ ಹೆಣ್ಣು ಭಾಗ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಅಂಡಾಶಯ. ಕೆಳಗಿನ ಯಾವ ಸಸ್ಯವು ಆವೃತ ಬೀಜ ಸಸ್ಯಕ್ಕೆ ಸೇರಿಲ್ಲ? ಸರಿ ಉತ್ತರ ಆಪ್ಷನ್ ಡಿ ಸೈಕಾಸ. ವೆಲಸನೀರಿಯಾ ಸಸ್ಯದ ಉಸಿರಾಟಕ್ಕೆ ಸಹಾಯ ಮಾಡುವ ಬೇರು ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ವಾಯುವಿಕ ಬೇರು. Option B is the right answer. ಈ ಸಸ್ಯದ ಬೀಜವು ಸಸ್ಯ ಪ್ರಪಂಚದ ಅತಿ ದೊಡ್ಡ ಬೀಜವಾಗಿದೆ. ಸರಿ ಉತ್ತರ ಆಪ್ಷನ್ ಸಿ ಕೋಕೋಡಿಮೇರ್. ಕೋಕೋಡಿಮೇರ್. ಒಂದು ಹೂವಿನ ಕೇಸರದಿಂದ ಶಲಾಗ್ರಕ್ಕೆ ಪರಾಗವು ವರ್ಗಾವಣೆಯಾಗುವ ಪ್ರಕ್ರಿಯೆಗೆ ಏನಂತ ಕರೀತಾರೆ? ಸರಿ ಉತ್ತರ ಆಪ್ಷನ್ ಬಿ ಪರಾಗಸ್ಪರ್ಶ ಅಂತ ಕರೀತಾರೆ. ಸ್ಪೈರೋಗೈರ ಜೀವಿಯಲ್ಲಿ ಸಂತಾನೋತ್ಪತ್ತಿಯ ವಿಧ ಯಾವುದು? ಸರಿ ಉತ್ತರ ಆಪ್ಷನ್ ಎ ವಿದಳನ. Option A is the right answer. ಮಾಂಸಲ ಬೇರು ಹೊಂದಿರುವ ಸಸ್ಯ ಯಾವುದು? ಸರಿ ಉತ್ತರ ಆಪ್ಷನ್ ಬಿ ಗೆಣಸು. ಸಸ್ಯದಲ್ಲಿ ಹಣ್ಣು ಇದರಿಂದ ಉಂಟಾಗುತ್ತೆ. ಸರಿ ಉತ್ತರ ಆಪ್ಷನ್ ಸಿ ಹಣ್ಣು ಅಂಡಾಶಯದಿಂದ ಉಂಟಾಗುವಂಥದ್ದು. Option C is the right answer. ಪಕ್ವವಾದ ಅಂಡಾಶಯ ಇದನ್ನು ಉಂಟು ಮಾಡುತ್ತೆ. ಸರಿ ಉತ್ತರ ಆಪ್ಷನ್ ಎ ಬೀಜವನ್ನು ಉಂಟು ಮಾಡುತ್ತೆ. ಕ್ರಿಸ್ಟೆಗಳು ಇಲ್ಲಿ ಕಂಡುಬರ್ತವೆ. ಸರಿಯಾದ ಉತ್ತರ ಆಪ್ಷನ್ ಎ ಮೈಟೋಕಾಂಡ್ರಿಯಾದಲ್ಲಿ ಕಂಡುಬರ್ತವೆ. Option A is the right answer. ಪ್ಲಾಸ್ಟಿಡ್ಗಳು ಇಲ್ಲಿ ಕಂಡುಬರ್ತವೆ. ಪ್ಲಾಸ್ಟಿಡ್ಗಳು ಸಸ್ಯ ಜೀವಕೋಶದಲ್ಲಿ ಕಂಡುಬರ್ತವೆ. Option B is the right answer. ಬಣ್ಣ ಕೊಡದ ವರ್ಣಕಗಳಿಲ್ಲದ ಪ್ಲಾಸ್ಟಿಡ್ಗಳು ಯಾವುವು? ಸರಿ ಉತ್ತರ ಆಪ್ಷನ್ ಬಿ ಕ್ರೋಮೋಪ್ಲಾಸ್ಟ್ಗಳು. ಕ್ರೋಮೋಪ್ಲಾಸ್ಟ್ಗಳು option B is the right answer. Carrot, ಗೆಣಸು ಮತ್ತು ಬೀಟ್ರೂಟ್ ಸಸ್ಯದ ಇದರ ಭಾಗಗಳಾಗಿವೆ. ಸರಿ ಉತ್ತರ ಆಪ್ಷನ್ ಬಿ ಸಸ್ಯದ ಕಾಂಡಗಳಾಗಿವೆ. ಕ್ಯಾರೆಟು, ಗೆಣಸು ಮತ್ತು ಬೀಟ್ರೂಟ್. 73ನೇ ಪ್ರಶ್ನೆ, ಸ್ಟಿಫಿಸ್ ಪ್ಲಾಂಟೇರಮ್ ಎನ್ನುವಂಥ ಪುಸ್ತಕದ ಕರ್ತೃ ಯಾರು? ಸರಿ ಉತ್ತರ ಆಪ್ಷನ್ ಸಿ ಕರೋಲಸ್ ಲೀನಿಯಸ್.
ಎಲ್ಲ ಸಸ್ಯಗಳ ಬೆಳವಣಿಗೆಗೆ ಅತ್ಯವಶ್ಯಕ ಬೇಕಾಗಿರುವಂಥ ಧಾತುಗಳ ಸಂಕೇತಾಕ್ಷರ ಏನು? ಸರಿ ಉತ್ತರ option A NPK, nitrogen, potassium ಮತ್ತು ಸೋಡಿಯಂ. ನೈಟ್ರೋಜನಸ್ ಗೊಬ್ಬರಕ್ಕೆ ಒಂದು ಉದಾಹರಣೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಬಿ ಯೂರಿಯಾ. ಸ್ನೇಹಿತರೆ, ಇದು 6ರಿಂದ 8ನೇ ತರಗತಿ ಟಿಇಟಿ ಪೇಪರ್ 2ಗೆ ಸಂಬಂಧಪಟ್ಟಂತಹ ಸಸ್ಯಗಳಿಗೆ ಸಂಬಂಧಪಟ್ಟಂತಹ ಸೈನ್ಸ್ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್. ಸ್ನೇಹಿತರೆ, ನಮ್ಮ ಚಾನಲಲ್ಲಿ ಮುಂಬರುವಂತಹ ಎಲ್ಲ ಪರೀಕ್ಷೆಗಳಿಗೆ ಟಿಇಟಿ ಪರೀಕ್ಷೆ, ಪೊಲೀಸ್ ಕಾನ್ಸ್ಟೇಬಲ್, SDA, FDA ಮತ್ತು ಟೀಚರ್ಸ್ ಅಪಾಯಿಂಟ್ಮೆಂಟ್ಗೆ ವಿಶೇಷವಾದ ಸರಣಿಗಳನ್ನು ನೀಡ್ತಾ ಇದ್ದೀವಿ. ಈ ಸರಣಿಗಳಲ್ಲಿ history, economics, geography, political science ಅಂದರೆ ಕಾನ್ಸ್ಟಿಟ್ಯೂಷನ್ ಮತ್ತು ಸೈನ್ಸ್ನ ಸಂಬಂಧಪಟ್ಟಂಥ 6ರಿಂದ 8ನೇ ತರಗತಿ ಸರ್ಕಾರಿ ಪುಸ್ತಕಗಳ ಚಾಪ್ಟರ್ ವೈಸ್ ಕ್ವಶನ್ ಆನ್ಸರ್ ಕೊಡ್ತಾ ಇದ್ದೀವಿ. ಈ ಎಲ್ಲ ಸರಣಿಗಳ ಸದುಪಯೋಗ ಮಾಡ್ಕೊಳ್ಳಿ. ಮತ್ತು 2025ರ complete current affairs, monthly wise current affairs ಮತ್ತು ವಿಶೇಷ ಟ್ರೆಂಡಿಂಗ್ ಟಾಪಿಕ್ಗಳು, ಪ್ರಶಸ್ತಿ ಪುರಸ್ಕಾರಗಳು, ಬೇರೆ ಬೇರೆ ಅಪಾಯಿಂಟ್ಮೆಂಟ್ಗಳು, ಬೇರೆ ಬೇರೆ ಹುದ್ದೆಗಳು, ಶಸ್ತ್ರಾಭ್ಯಾಸಗಳು, ಫಿಲ್ಮ್ ಫೇರ್ ಫೆಸ್ಟಿವಲ್ಗಳು, ಕ್ರೀಡೆಗಳು, ಈ ರೀತಿಯ ಟ್ರೆಂಡಿಂಗ್ ಟಾಪಿಕ್ಗಳ ಮೇಲೆ ವಿಶೇಷವಾದ ವಿಡಿಯೋಗಳನ್ನ ಮಾಡಿದ್ದೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.